ಹಾಯ್ ಫ್ರೆಂಡ್ಸ್, KSRTCಯಲ್ಲಿ ನಿಮಗೆ ಗೊತ್ತಿದೆ, ಡಿಕಮ್ಸಿ ಅವರ ವೆರಿಫಿಕೇಷನ್ ಅಷ್ಟೇ ನಡೆದಿದೆ. ಅವರು ಡ್ರೈವರ್ನ ವೆರಿಫಿಕೇಷನ್ ಇನ್ನೂ ಕೂಡ ಸ್ಟಾರ್ಟ್ ಮಾಡಿಲ್ಲ. ಅದೇ ರೀತಿ ಡಿಕಮ್ಸಿ ಅವರ ಒಂದು ಟ್ರ್ಯಾಕ್ ಟೆಸ್ಟ್ ಕೂಡ ಇನ್ನೂ ಕೂಡ ಸ್ಟಾರ್ಟ್ ಮಾಡಿಲ್ಲ. ಈ ತಿಂಗಳಿನಿಂದ ಸ್ಟಾರ್ಟ್ ಮಾಡುತ್ತಾರೆ ಅಂತ ಮಾಹಿತಿ ಬಂದಿತ್ತು, ಆದರೆ ಇನ್ನೂ ಕೂಡ ಏನೂ ಅಪ್ಡೇಟ್ ಇಲ್ಲ. ಅದೇ ರೀತಿ ಅವರಿಗೆ ಡ್ರೈವರ್ನ ಕೊರತೆ ತುಂಬ ಇದೆ KSRTCಯಲ್ಲಿ. ಆದರೆ ಅವರು ಯಾವುದೇ ರೀತಿಯಿಂದ ಡ್ರೈವರ್ನ ವೆರಿಫಿಕೇಷನ್ ಕೂಡ ಮಾಡ್ತಾ ಇಲ್ಲ. ಅವರು ಗುತ್ತಿಗೆ ಆಧಾರದ ಮೇಲೆ ಡ್ರೈವರನ್ನು ಕರೆಯುತ್ತಾ ಇದ್ದಾರೆ. ಈಗ ಮೈಸೂರು ಇಲಾಖೆಯಲ್ಲಿ ಕೂಡ ಅವರಿಗೆ ಡ್ರೈವರ್ನ ಕೊರತೆ ಇದೆ. ಹಲವಾರು ಡಿಪೋನಲ್ಲಿ ಮೈಸೂರಿನಲ್ಲಿ ಅವರು ಅಭ್ಯರ್ಥಿಗಳನ್ನು ಕರೆದಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಶೈಕ್ಷಣಿಕ ಅರ್ಹತೆ ನೋಡುವುದಾದರೆ 7ನೇ ತರಗತಿ ಪಾಸಾದವರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ನಿಮ್ಮ ಹತ್ತಿರ ಒಂದು ಹೆವಿ ಡ್ರೈವಿಂಗ್ ಲೈಸೆನ್ಸ್ ಕೂಡ ನೀವು ಹೊಂದಿರಬೇಕು. ಇದಕ್ಕೆ ಸಂಬಳ ನೋಡುವುದಾದರೆ 23,500 ರೂಪಾಯಿ ಸಂಬಳ ನೀಡಲಾಗುವುದು. ಅದೇ ರೀತಿ ನಿಮಗೆ ವಾರದಲ್ಲಿ ಒಂದು ರಜೆ ಸಿಗುತ್ತದೆ. ಅದೇ ರೀತಿ ನಿಮಗೆ ಎಕ್ಸ್ಟ್ರಾ OT ಕೂಡ ನೀಡಲಾಗುವುದು ಅಂತ ಮಾಹಿತಿ ಕೂಡ ಇದೆ. ನೀವು ಕೊಟ್ಟಿರುವ ಒಂದು ನಂಬರಿಗೆ ಕಾಲ್ ಮಾಡಿ ವಿಚಾರಿಸಿ ಆಮೇಲೆ ಈ ಒಂದು ಹುದ್ದೆಗೆ ನೀವು ಹೋಗಿ. ಯಾಕಂದರೆ ತುಂಬ ಜನರು ಕಮೆಂಟ್ ಮಾಡಿ ಕೂಡ ಕೇಳ್ತಾ ಇದ್ದರು, ಯಾವುದಾದ್ರೂ ಹೊರಗುತ್ತಿಗೆ ಡ್ರೈವರ್ನ ಜಾಬ್ ವೇಕೆನ್ಸಿ ಇದ್ದರೆ KSRTCಯಲ್ಲಿ ಹೇಳಿ ಅಂತ. ಅದರ ಸಲುವಾಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಯಾರಿಗೆ ಇಂಟ್ರೆಸ್ಟ್ ಇದ್ದೀರಿ ನೀವು ಹೋಗಿ, ಹೋಗುವ ಮೊದಲು ಎಲ್ಲ ವಿಚಾರಿಸಿಕೊಂಡು ಮಾಹಿತಿ ತೆಗೆದುಕೊಂಡು ನೀವು ಕೆಲಸಕ್ಕೆ ಹೋಗಿ. ಮೈಸೂರಿನ ವಿಭಾಗದಲ್ಲಿ ಹಲವಾರು ಡಿಪೋನಲ್ಲಿ ಈ ಒಂದು ಹುದ್ದೆ ಖಾಲಿ ಇದೆ, ನೀವು ಇಲ್ಲಿ ನೋಡಬಹುದು. ಇದು ಒಂದು ಟೆಂಪರರಿ ಜಾಬ್. ಯಾವುದೇ ರೀತಿಯಿಂದ ಎಷ್ಟು ವರ್ಷ ನೀವು ಮಾಡಿದರೂ ಕೂಡ ಇದು ನಿಮಗೆ ಗೌರ್ಮೆಂಟ್ ಜಾಬ್ ಆಗುವುದಿಲ್ಲ. ನಿಮಗೆ ಸ್ಯಾಲ್ರಿ ಎಲ್ಲ ನೀಡುತ್ತಾರೆ, ಬಟ್ ಇದು ಕಾಂಟ್ರಾಕ್ಟ್ ಬೇಸಿಸ್ನ ಮೇಲೆ. ಮತ್ತು ನೀವು ಎಷ್ಟು ವರ್ಷ ಬೇಕಾದರೂ ಈ ಒಂದು ಡ್ರೈವರ್ನ ತಾತ್ಕಾಲಿಕವಾಗಿ ನೀವು ಜಾಬನ್ನು ಮಾಡಬಹುದು. ನೋಡಿ, ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಡ್ರೈವರ್ಗೆ ಮೈಸೂರಿನ Banni Mantapa depot, Nanjangud depot, Hunsur depot, Piriyapatna depot ಹಾಗೂ ಹೆಗ್ಗಡೆ ದೇವರ ಕೋಟೆ ಡಿಪೋ, ಇಷ್ಟೆಲ್ಲ ಡಿಪೋನಲ್ಲಿ ಮೈಸೂರು ವಿಭಾಗ ಆಗಿರುತ್ತದೆ. ಈ ಒಂದು ಡಿಪೋನಲ್ಲಿ ನಿಮಗೆ ಡ್ರೈವರಿಗೆ ನೇಮಕ ಮಾಡಿಕೊಳ್ಳಲಾಗುವುದು. ಅರ್ಜಿ ಯಾವ ರೀತಿ ಸಲ್ಲಿಸುವುದೆಂದರೆ ಇಲ್ಲಿ ನೀವು ನೋಡಬಹುದು. ಇಲ್ಲಿ ನೀಡಿರುವ ದೂರವಾಣಿ ಸಂಖ್ಯೆ ಕಚೇರಿ ವೇಳೆಯಲ್ಲಿ ನೀವು ಅವರಿಗೆ ಕಾಲ್ ಮಾಡಿ ವಿಚಾರಿಸಿ. 082135888801 ಇದು ಕಾಲ್ ಮಾಡಲು ಈ ಸಂಖ್ಯೆಯನ್ನು ಬಳಸಿ. ಅದೇ ರೀತಿ ವಾಟ್ಸಪ್ ಮಾಡಲು ಅಥವಾ ಮೆಸೇಜ್ ಮಾಡಲು 8618943513 ಈ ನಂಬರಿಗೆ ನೀವು ವಾಟ್ಸಪ್ ಮೂಲಕ ಕೂಡ ಮೆಸೇಜ್ ಮಾಡಿ ವಿಚಾರಿಸಬಹುದು. ಇದರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ನೀವು ಮೊದಲು ಕಾಲ್ ಮಾಡಿ ವಿಚಾರಿಸಿ ಮಾಹಿತಿ ಪಡೆದುಕೊಂಡು ಜಾಯಿನ್ ಆಗಿ. ಯಾಕಂದರೆ ತುಂಬ ಜನರು ಕಮೆಂಟ್ ಮುಖಾಂತರ ಕೂಡ ತಿಳಿಸಿದರು ಸರಿಯಾಗಿ ಪೇಮೆಂಟ್ ಕೊಡಲ್ಲ ಅಂತ. ಇವನ್ BMTC ವಿದ್ಯುತ್ ಚಾಲಿತ ಬಸ್ಸಿನಲ್ಲಿ ಕೂಡ ಪೇಮೆಂಟ್ ಸರಿಯಾಗಿ ಕೊಡಲ್ಲ, ಸ್ಟಾರ್ಟಿಂಗ್ನಲ್ಲಿ ಕೊಡುತ್ತಾರೆ, ಆಮೇಲೆ ಸರಿಯಾಗಿ ಕೊಡುವುದಿಲ್ಲ ಅಂತ ಕೂಡ ಕಮೆಂಟ್ ಮಾಡಿದ್ದಾರೆ ತುಂಬ ಸಬ್ಸ್ಕ್ರೈಬರ್. ಸೊ ನೀವು ಹೋಗುವಾಗ ಯಾವುದೇ ಒಂದು ಸಾರಿಗೆ ಇಲಾಖೆಯಲ್ಲಿ ಕಾಂಟ್ರಾಕ್ಟ್ ಬೇಸಿನ ಮೇಲೆ ನೀವು ಹೋಗುವಾಗ ವಿಚಾರಿಸಿ ಆಮೇಲೆ ನೀವು ಜಾಯ್ನ್ ಆಗಿರಿ. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ.